ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಾನು KRS ಪಕ್ಷದ ಅಧ್ಯಕ್ಷ. ನಮ್ಮ ಜೊತೆಗೆ ನಮ್ಮ ತಾಲೂಕಿನ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಇವರು ಉಪಾಧ್ಯಕ್ಷರು ಎಲ್ಲ ಇದ್ದಾರೆ. ಇವತ್ತು ನಾವು ಹಲಸೂರು ಗ್ರಾಮಕ್ಕೆ ಬಂದಿದ್ದೀವಿ. ಹಲಸೂರು ಜನಗಳನ್ನು ಮಾತಾಡ್ಸ್ಕೋಸ್ಕರ ಬಂದಿದ್ದೀವಿ. ನನ್ನ ವೃತ್ತಿ ಡ್ರೈವರ್ ಮತ್ತು K R K R S ಪಕ್ಷದ ಅಧ್ಯಕ್ಷನಾಗಿದ್ದೀನಿ ಸರಗೂರು ತಾಲೂಕಲ್ಲಿ. ನಾನು ದಿನ ಬೆಳಿಗ್ಗೆ, ಸಂಜೆ ಮತ್ತು ಬೆಳಿಗ್ಗೆ ಒಂದು ಐದಾರು ಸರಿ ಸರಗೂರಿಂದ ಎಡಿಯಾಲಕ್ಕೆ ಓಡಾಡ್ತೀನಿ. ಈ ರಸ್ತೆಯಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಸುಮಾರು ಒಂಬತ್ತು ಗಂಟೆಗಿಂತ ಮಕ್ಕಳು, ಒಂದು ಅರವತ್ತೆಪ್ಪತ್ತು ಮಕ್ಕಳು ಕಾಡಂಚಿನ ಪ್ರದೇಶ, ಶಾಲೆಗೆ ಹೋಗೋಂಥ ಮಕ್ಕಳು ಕಾಡಂಚಿನ ಪ್ರದೇಶದಲ್ಲಿ ನಿಂತ್ಕೊಂಡು ನಿಂತ್ಕೊಂಡಿದ್ದಕ್ಕೆ ನಾನು ಹೋಗಿ ಕೇಳ್ತೀನಿ, ಯಾಕಪ್ಪ ನಿಮ್ಮ ಊರಿಗೆ ಬಸ್ ಬರಲ್ವಾ, ನಿಮ್ಮ ಊರಿಂದ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಅನ್ನೋದಕ್ಕೆ ಒಂದು ಕಿಲೋಮೀಟರ್ ಇದೆ ಅಂತ ಹೇಳಿದ್ದಾರೆ ಮಕ್ಕಳೆಲ್ಲ. ಅದ್ರ ದಾಖಲಾತಿ ಎಲ್ಲ ತಗೊಂಡು ಯಾಕೆ ಈ ಥರ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆಯಲ್ಲ ಅಂತ ಕೇಳಿ ಯಾವ ವಿಡಿಯೋನ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೀನಿ. ಜಿಲ್ಲಾ ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಚ್ ಡಿ ಕೋಟೆ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೀನಿ. ಎಚ್ ಡಿ ಕೋಟೆ ಡಿಪೋ ಮ್ಯಾನೇಜರ್ಗೆ ಕಳಿಸ್ಕೊಟ್ಟಿದ್ದೀನಿ. ಆ ಅವರು ಏನಂತ ವಾಪಸ್ ನಮ್ಗೆ ರಿಪೋ ರಿಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಊರಿಗೆ ರಸ್ತೆ ಇರೋದು ಇಲ್ಲ, ಹೋಗೋಕ್ಕೆ ಬರೋಕ್ಕೆ ತುಂಬ ತೊಂದರೆ ಆಗ್ತಾ ಇದೆ, ಬಸ್ ಹೋಗೋಕೆ ಜಾಗನೇ ಇಲ್ಲ, ಅಲ್ಲಿ ಟರ್ನ್ ಮಾಡೋಕ್ಕೂ ಜಾಗ ಇಲ್ಲ ಅನ್ನೋದೊಂದು ಮೆಸೇಜ್ ಹಾಕಿದ್ದಾರೆ. ಆದ್ರಿಂದ ನಾವು ಹಲಸೂರು ಗ್ರಾಮಕ್ಕೆ ಬಂದಿದ್ದೀವಿ. ಹಲಸೂರು ಗ್ರಾಮದ ಮುಖಂಡರಿಗೆ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಎಲ್ಲ ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಇದು ನಮಗೋಸ್ಕರ ಅಲ್ಲ, ಇದು ನಮ್ಮ ಪಕ್ಷದಿಂದ ಮಾಡ್ತೀವಿ ಅಂತನೂ ಅಲ್ಲ, ಇದು ನಮ್ಮ KRS ಪಕ್ಷದ ತಂಡ ಏನಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಮಕ್ಕಳು ಅಲ್ಲಿ ಬಿಸಿಲಲ್ಲಿ ಮಳೆಯಲ್ಲಿ ಕಾಡಂಚಿನ ಪ್ರದೇಶದಲ್ಲಿ ಆನೆ ಆನೆಗಳು ಬರ್ತಿದೆ, ಹುಲಿ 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 ಹುಲಿಗಳು ಓಡಾಡ್ತವೆ.
ಎರಡನೇ ಮಾತಿಲ್ಲ ಅದು, ಸತ್ಯ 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 ಅದು.
ಅದರಿಂದ ದಯಮಾಡಿ ಬಂದಿದ್ದೀವಿ.
ಊರ್ ಯಜಮಾನ್ರು ಬಂದ್ರು ನೋಡಿ ಅಲ್ಲಿ ಅಧ್ಯಕ್ಷರು, ತಾಲೂಕ್ ಅಧ್ಯಕ್ಷರು.
ಆಗಲಿ, ಒಳ್ಳೇದಾಗಲಿ, ಬರ್ಲಿ ಬರ್ಲಿ ಬರ್ಲಿ.
ಹಾ,
ಈಗ ನಾನು ನಿಮ್ಮ ಊರಲ್ಲಿ ಬಂದಿದ್ದೀವಿ.
ಎರಡು ಬಸ್ ಹಾಕ್ಸಕ್ಕಾಗಲ್ಲ ನೆನಡ ದೂರ
ಮುಂದೆ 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 ನಮ್ಮ ಸೋಮಸುಂದರ್ ಸರ್ ತಮ್ಮನ್ನ ಕೇಳ್ತಾರೆ ಏನ್ ತೊಂದರೆ ಆಗಿದೆ ಅಂತ.
ಇರಿ ಇರಿ, ಹಂಗೆಲ್ಲ ಮಾತಾಡ್ಬಾರ್ದು.
ನಮಸ್ಕಾರ.
ಹ. ಅದೇ ಈಗ ಮಂಜುನಾಥ್ ಅವ್ರು ಹೇಳಿದ್ರು ಇದುವರೆಗೆ, ಅವ್ರು ಹೇಳ್ತಾ ಇದಾರೆ ಇಲ್ಲಿ ಮಕ್ಕಳಿಗೆ ಬಸ್ ಇಲ್ಲ ಅಂತ.
ಬರ್ಲಿ ಅವ್ರು.
ಇದು ಸತ್ಯನಾ? ನಿಮ್ಮೂರಿಗೆ ಬಸ್ ಬರ್ತಾ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ವೇ ಇಲ್ಲ, ಮಕ್ಕಳಿಗೆ ಇಲ್ವೇ ಇಲ್ಲ.
ಬಸ್ ಬರ್ತಾ ಇಲ್ಲ. ಯಾವ ನೀವು ನಿಮ್ಮ ಗ್ರಾಮಕ್ಕೆ ಇದುವರೆಗೆ ಯಾವುದೇ ಬಸ್ ನೋಡಿದ್ರಾ ಇಲ್ವಾ?
ಇಲ್ಲ, ನೋ ಬಂದಿತ್ತು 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 ಸರ್, ಸುಳ್ಳು ಹೇಳ್ಬಾರ್ದು.
ಬಂದಿತ್ತು. ಯಾವ ವರ್ಷದಲ್ಲಿ ಬಂದಿತ್ತು? ಯಾವ ವರ್ಷದಲ್ಲಿ ಬಂದಿತ್ತು?
ಬತ್ತಿದ್ದು ಈಗ ಬರಲ್ಲ.
ಅಯ್ಯ ಎಂಟತ್ತು ವರ್ಷ ಐತೆ.
ಈಗಿಲ್ಲ ಸರ್.
ಈಗ
ಅವ್ರನ್ನೇ ಕೇಳಿ ಸರ್. ಬತ್ತಿದ್ದು ಇಲ್ಲ, ರಾತ್ರಿ ಬೆಳಗಾದ್ಮೇಲೆ ಆನ ಹೋದ ಅಲ್ಲಿ, ಬೆಳಗಾದ್ಮೇಲೆ ಹೋದ ಆನ, ಮಕ್ಕಳು ಹೋದ.
ಸರ್ ಸರ್ ಏಳು ಗಂಟೆಗೆ ಬರುತ್ತೆ ಸರ್. ಏಳು ಗಂಟೆಗೆ ಮಕ್ಕಳಿಗೆ ಸಾರಲ್ಲ ಸರ್.
ಹೇಳ್ತೈತಿ ಉದ್ದಕ್ಕೂ ಊರು ತಿರುಗಿದ್ರೆಲ್ಲ.
ನಮಗೆ ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಬಸ್ ಬೇಕು. ನಮ್ಮ ಹಲಸೂರಿಂದ ಒಂದು ಎಪ್ಪತ್ತರಿಂದ ಎಂಬತ್ತು ಮಕ್ಕಳು ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ನಡೀತಾರೆ ಸರ್.
ಹಾ.
ಆ ಉದ್ದೇಶಕ್ಕೋಸ್ಕರ ನಾವು ಎಲ್ಲೂ ಬಸ್ ಬರ್ತಾ ಇಲ್ಲ ನಮಗೆ.
ಕಾಡಂಚಿನ ಜನ ನಾವು.
ಕಾಡಂಚಿನಿಂದ ಆನ ಹುಲಿ ಕಾಟ ಜಾಸ್ತಿ ಅದು ದಯಮಾಡಿ ನಿಮ್ ಕಡೆಯಿಂದ ಕೊಡ್ಕೊಬೇಕು.
ಬೆಳಗ್ಗೆ ಬೆಳಗ್ಗೆನೆ ಇವತ್ತು ಬೆಳಗ್ಗೆನೆ ಮೂರ್ ರಾಸು ಬೆಳಗ್ಗೆ ನಾವು ಹೊಲ್ಕ್ ಹೋಗ್ಬೇಕಾರೆ ಆಯ್ತಾ ಇಲ್ಲ.
ಎಷ್ಟು ಎಷ್ಟು ಮಕ್ಕಳು ಬರ್ತವೆ ದಿನ ಬೆಳಿಗ್ಗೆ?
ಒಂದು ಎಪ್ಪತ್ತರಿಂದ ಎಂಬತ್ತು ಮಕ್ಕಳು ಸರಗೂರಿಗೆ ಒಂದೂವರೆ ಕಿಲೋ ಪುಲ್ಕಟ್ಟೆ ಗೇಟಿಗೆ ಒಂದೂವರೆ ಕಿಲೋಮೀಟರ್ ನಡೀತಾರೆ ಸರ್.
ಯಜಮಾನ್ರೆ, ನೀವು ನಿಮ್ಮೂರ್ಗ್ ಬಸ್ ನೋಡಿದ್ರಾ? ಬಸ್ ಎಷ್ಟು ವರ್ಷ ಆಯ್ತು ನೋಡಿ
ಅಂದ್ರೆ ತೊಂದರೆ ಆಯ್ತದ
ತೊಂದರೆ ಆಯ್ತದೆ,
ನಿಮ್ಮೂರಿಗೆ ಬಂದಿದ್ದ?
ಆಮೇಲೆ ಮಕ್ಕಳಿಗೆ ಮಳೆ ಗಿಳ ಆತಂದ್ರೆ
ನಾವು ಪ್ರಥಮ ಸಿ ಪಿ ಸಿ ಬಸ್
ಮಳೆ ಎಲ್ಲ
ಬರ್ಕೊಂಡು
ನೋಡಿವಿ,
ತೊಂದರೆ ಸರ್.
ನೆನ್ಕೊಂಡು ಹೋಯ್ತವೆ.
ನೆನ್ಕೊಂಡು ಹೋಗ್ತದೆ.
ಈಗ ಬರ್ತಿಲ್ಲ ಅಂತ
ಮಾತಾಡಿ ಸರ್, ಮಾತಾಡಿ.
ಹಾ.
ಯಾವ ಒಂದ್ ಎರಡು ಟೈಮು ಬಿಸಿ ಆಗದೆ ಈಗ ಒಂದ್ ಎರಡು ಮೂರು ಟೈಮ್ ಆಗ್ತಾರೆ.
ಅಲ್ಲ, ಈಗ ಮಂಜುನಾಥ್ ಅಂತ ಇವರು ನಮ್ ಜೊತೆ ಇದಾರಲ್ಲ, ಅದೇ ಇವರು ಒಂದು ದೂರ್ ಕೊಟ್ಟಿದ್ರು ಜಿಲ್ಲಾ ಜಿಲ್ಲೆಯವರಿಗೆ ಬಸ್ಗಳು ಮಕ್ಕಳ ಬಸ್ ಸಮಯ ಶಾಲಾ ಸಮಯಕ್ಕೆ ಬಸ್ ಬರ್ತಾ ಇಲ್ಲ ಇಲ್ಲಿಗೆ ಅಂತ.
ಮಂಜುನಾಥ್ ನಮ್ಗೆ ಗೊತ್ತಿಲ್ಲ, ಹುಡುಗ ಏನ್ ದೂರು.
ಶಾಲಾ ಸಮಯಕ್ಕೆ ಬಸ್ ಬರ್ತಾ ಇಲ್ಲ ಅನ್ನೋದಕ್ಕೆ ಅವ್ರೇನ್ ಹೇಳಿದ್ದಾರೆ, ಇವರಲ್ಲಿ ರಸ್ತೆ ಇಲ್ಲ, ರಸ್ತೆ ಬಸ್ ತಿರ್ಕೊಳ್ಳೋದಕ್ಕೂ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ನನ್ಗೆ ಇಲ್ಲಿ ನೋಡಿದ್ರೆ ಬಸ್ ತಿರುಗೋದಕ್ಕೆ ದೊಡ್ಡ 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 ಜಾಗನೇ ಇದೆ.
ನೋಡಿದ್ರೆ ಈಗ ನೋಡಿದ್ರೆ ತಿರ್ಗಕ್ ಜಾಗ ಇಲ್ವ ಇಲ್ಲಿ?
ನಿಮ್ ಗ್ರಾಮಕ್ಕೆ ಬಂದ್ರೆ ಬಸ್ ದೊಡ್ಡದಾಗಿದೆ.
ಅವರು
ಇಲ್ಲಿ ಹೋಗಲ್ಲ ಸರ್, ಇಲ್ಲಿ ಹೋಗಿ ಬೀರೋಳ್ ಕಟ್ಟ.
ನಿಮ್ಮೂರ್ನಲ್ಲಿ ಎಷ್ಟು ಎಷ್ಟು ಜನ ಮನೆ ಮನೆ ಎಷ್ಟಿದಾವಣ್ಣ? ಐನೂರು ಮನೆ. ಓಟ್ ಎಷ್ಟಿದೆ? ಓಟ್ ಎಷ್ಟಿದಾವೆ? ಸಾವಿರದ ಮುನ್ನೂರು ಚಿಲ್ಲರೆ ಓಟ್ ಇದೆ. ಮಕ್ಕಳು ಒಂದು ಮಕ್ಕಳು ಒಂದು
ನೂರು ಗಂಟೆ ಹೋಯ್ತಾವ ಸರ್. ಬೇರೆ ಗಾಡಿಗಳಲ್ಲಿ ಬೇರೆ ಹೋಯ್ತಾವ, ಸಣ್ಣ ಗಾಡಿಲಿ ಪಾಪ ಮಕ್ಕ.
ಏನಯ್ಯ ಪ್ರಾದೇಶಿಕ ಪ್ರಮಾಣಿಕ ಏನ್ ಮಾಡ್ತೀಯ? ಆ
ಮೂರ್ ಮಕ್ಳಿಗೆ ಒಳ್ಳೇದ್ ಮಾಡಕ್ ಬಂದಿದೀವಿ, ಆಶೀರ್ವಾದ ಮಾಡ್ಬೇಕು ದೊಡ್ಡವ್ರು ನೀವು.
ನೀವು
ಈಗ ಅದೇ ಆ ಮಂಜುನಾಥ್ ಸರ್ ಹೇಳ್ತಾ ಇದಾರೆ, ಅವರು ನಿಮ್ಗೆ ನಿಮ್ಮೂರಿನಲ್ಲಿ ನಮ್ಮೂರಿನ ಮಕ್ಕಳಿಗೆ ಬಸ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅವರು ವರದಿ ಕೊಟ್ಟಿದ್ರು. ಅವರು ಯಾರೋ ಟಿ ಸಿ ಇಲ್ಲಿದ್ದವರು ಇಲ್ಲ, ಈ ಊರಲ್ಲಿ ರಸ್ತೆ ಇಲ್ಲ, ಮತ್ತೆ ಬಸ್ ತಿರುಗಿಸ್ಕೊಬರಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಖುದ್ದಾಗಿ ಯಾಕೆ ಬಸ್ ತಿರ್ಗ ಇವ್ರು ಹೇಳಿದ್ರು, ಸರ್ ನೀವು ಬನ್ನಿ ನಮ್ಮೂರಿನಲ್ಲಿ ನಮ್ಮೂರ್ ಜೊತೆ ಮಾತಾಡಿ, ಹಲಸೂರಿನವ್ರ ಜೊತೆ ಮಾತಾಡಿ, ನೀವೇ ಖುದ್ದು ನೋಡಿ ಅವ್ರಿಗೆ ಬಂದು ಹೇಳಿ ಅಂತ ಹೇಳಿದ್ರು. ನಾನು ಅದಕ್ಕೇನೆ ನಾನು ಮೈಸೂರು ಮೈಸೂರು ಭಾಗದವನೇನೆ, ಈಗಿರೋದು ಕೋಟೆನಲ್ಲಿ. ನಾನು KRS ಪಕ್ಷದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ಏನ್ ಕಾರ್ಯದರ್ಶಿ? ಪ್ರದೇಶ
ರಾಜ್ಯ ರಾಜ್ಯ
ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಸೋಮಸುಂದರ್ ಅಂತ. ನಾನು ಅದಕ್ಕೆ ಇಲ್ಲಿದ್ದೆಲ್ಲ ಊರಿನಲ್ಲಿದ್ದಾಗ ನೀವು ಬಂದು ನೋಡಿ ಸರ್, ನಮ್ಮ ಊರಿಗೆ ಬಸ್ಸೇ ಬರೋದಕ್ಕೆ ಜಾಗ ಇಲ್ವಾ, ಇದು ಸಾಲುತ್ತಾ ಇಲ್ವಾ ಅಂತ ಹೇಳಿದ್ರು. ಸರಿ, ನಾನು ಅದಕ್ಕೆ ನೇರವಾಗಿ
ರಸ್ತೆಗಳೆಲ್ಲ
ಅದಕ್ಕೇನೆ ನಿಮ್ಮನ್ನೆಲ್ಲ ಮಾತಾಡ್ಕೊಂಡು ಗ್ರಾಮದವ್ರನ್ನ, ನಿಮ್ಮ ಊರು ನೋಡಿದ್ರೆ ಆಲದ ಮರ ನೋಡಿದ್ರೆ ಆಲದ ಮರ ತೋರಿಸಿ, ಅದೆಲ್ಲ ಒಂದ್ ಎರಡ್ ನೂರು ವರ್ಷದ ಇತಿಹಾಸ ದೊಡ್ಡ ಆಲದ ಮರನೇ ಇದನ್ನು ಕೂಡ ಇದೆ. ಅದೇ ಈ ಮರ
ಬೆಳೆಸಿಯಪ್ಪ ಏನಾರ ಅಲ್ಲಿ
ಬೆಳೆದಿದೆ ಅಂದ್ರೆ ಅದು ಲೈವ್ ಅಲ್ಲಿ ಇದೆ, ಅಲ್ಲೆಲ್ಲ ನೋಡ್ತಾ ಇದಾರೆ.
ಬಸ್ ಖಂಡಿತ ನಿಂತೋಗದ ನಮ್ಮ ಊರ್ಗ ಬಸ್ ಬೇಕು ಸರ್ ಮಕ್ಕಳಿಗ. ನನ್ನ ಮಕ್ಳು ಐತಲ್ಲ, ಬೇರೆಯವ್ರ ಮಕ್ಕಳು
ನೂರಿಂದ ನೂರ ಇಪ್ಪತ್ತು ಮಕ್ಕಳು ಅಲ್ಲಿ ಹೋಗಿ ನಡ್ಕೊಂಡು ಹೋಯ್ತಾವೆ.
ಇಪ್ಪತ್ತು ಸತಿ ಕಂಪ್ಲೇಂಟ್ ಮಾಡಿ ನಾವು.
ನಿಂಗರಾಜ್
ನಿಂಗರಾಜ್ ಅವ್ರು ಮಾತಾಡ್ಸಿ ಬನ್ನಿ ಒಂದ್ ನಿಮಿಷ. ನೀವೇ ಹೇಳಿ ಯಾರ್ಯಾರಿಗೆ ಏನೇನ್ ಸಮಸ್ಯೆ ಇದೆ ಹೇಳಿ.
ಹೋಯ್ತವ್ರೆ. ಮತ್ತೆ ಆನೆ ಕಟ್ಟ ಐತೆ, ಹುಲಿ ಕಟ್ಟ ಐತೆ, ಬೆಳಗ್ಗೆ ನೂರ ಇಪ್ಪತ್ತು ಮಕ್ಕಳು ಬೆಳಿಗ್ಗೆ ಏಳು ಗಂಟೆಗೆ ಹೋಯ್ತಾರೆ, ಅಲ್ಲಿ ಬಸ್ ನಿಲ್ಸಲ್ಲ.
ಯಾವತ್ ನೋಡಿದ್ರಿ ಹುಲಿನ ನೀವು?
ಬನ್ನಿ ಸಾಯಂಕಾಲ ಬನ್ನಿ. ಮಕ್ಕಳಿಗೆ ಖುಷಿ ಪ್ರಾಬ್ಲಮ್ ಇಲ್ಲ. ನಮ್ಮ ಮಕ್ಳು ಹೆಂಗ್ ಕಳಿಸ್ಬೇಕು ಅಂತ ಭಯ ಐತೆ. ಅದ ಮಕ್ಕಳನ್ನ ತೋರ್ಸ್ಕೊಡ್ತೀವಿ ಬೇಕಾದ್ರೆ ನಾವು.
ನಿಮ್ಮೂರ್ಗ್ ಹುಲಿ ಬರುತ್ತೆ?
ದಯವಿಟ್ಟು
ಚಿರತೆ ಕಾಣಿಸಿಲ್ವಾ ಇದುವರೆಗೂ?
ದಯವಿಟ್ಟು ನೀವು ನಮ್ಮ ಬಸ್ ಹಾಕಿಸ್ಕೊಡಿ.
ಹಾಕಿದ್ದೀನಿ.
ಬಸ್ ಹಾಕಿಸ್ಕೊಡಿ. ನೂರಿಂದ ನೂರ ಇಪ್ಪತ್ತು ಮಕ್ಕಳು ನಮ್ಮ ಮಕ್ಕಳು ಹೋಯ್ತಾ ಇದ್ದಾರೆ.
ಮೊನ್ನೆನೂ ಫೋನ್ ಮಾಡಿದ್ದ.
ಬಸ್ ಸ್ಟ್ಯಾಂಡ್ ನಿಂತ್ಕೊತಾರೆ ಸರ್ ರೋಡ್ಲಿ. ಏನ್
ನಂಬರ್ ಕೊಟ್ಟಿಲ್ಲ ಮಾಡಿ.
ಏನಂತ ಸಣ್ಣ ಸರ್, ಐದನೇ ಕ್ಲಾಸ್ ಮಕ್ಕಳಿಂದ
ಕಾಲೇಜ್ ಮಕ್ಕಳು ಕಾಲೇಜ್ ಮಕ್ಕಳು ಹೋಯ್ತವ.
ಭಯ ನಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ಕಳಿಸ್ಬೇಕಾದ್ರೆ ಭಯ ಆಯ್ತಾವದ. ಏನು ಆನೆ ಬಂದ್ಬಿಡ್ತದೋ, ಚಿರತೆ ಅಂತ ಭಯ ಆಯ್ತದ.
ಈಗೆಲ್ಲ ನೋಡಿ ಸರ್ಕಾರ ಉಚಿತವಾಗಿನೇ ಬಸ್ ಕೊಡ್ತಾ ಇದೆ. ಆದ್ರೆ ಬಸ್
ಅದ ದಯವಿಟ್ಟು ಪ್ಲೀಸ್ ನಿಮ್ ಕೈ ಮುಗಿತೀವಿ, ಇದನ್ನ ನಮ್ಗೆ ಹೆಲ್ಪ್ ಮಾಡ್ಕೊಡಿ.
ಎಷ್ಟು ವರ್ಷ ಆಯ್ತು?
ಸರ್? ವರ್ಷ ಅಲ್ಲ, ವರ್ಷ ಆಗಿಲ್ಲ,
ಕೊರೋನಾ ಬಂದು
ಬಂದಿಲ್ಲ.
ಬಸ್ ಬ- ಶಾಲೆಗೆ ಶಾಲೆ ಸಲುವಾಗಿ
ಬರ್ತಾ ಇಲ್ಲ ಸರ್, ಬರ್ತಾ ಇಲ್ಲ.
ಈಗಿಲ್ಲ ಸರ್.
ಕರೋನಾ ಬರೋದಕ್ಕೆ ಮುಂಚೆ ಬರ್ತಾ ಇತ್ತು.
ಈಗ ಬರಲ್ಲ. ಆಮೇಲೆ ಅವ್ರ ಹೆಂಗೆ ಅಂದ್ರ ಅವ್ರ ಸರ್, ಇಲ್ಲಿ ಇನ್ನೊಂದು
ಈಗ ಏನಾಗ್ಬಿಡುತ್ತೆ ಗೊತ್ತಾ? ಗೊಂದಲ ಆಗುತ್ತೆ. ಅವರು ಏನ್ ಹೇಳಿದಾರೆ, ಟಿ ಸಿ ಊರಿಗೆ ರಸ್ತೆನೇ ಇಲ್ಲ, ಬಸ್ಸೇ ಹೋಗಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಸರ್, ಇದು ರಸ್ತೆ ಏರೋಪ್ಲೇನ್ ಏರೋಪ್ಲೇನ್ ರಸ್ತೆ ಇಲ್ಲ ಸರ್, ಇದು ಸಿಮೆಂಟ್ ರೋಡ್ ಸರ್.
ಅದು ಯಾಕೆ
ಅವ್ರಿಗೆ ಹೊಡಿಬೇಕಾಯ್ತು ಅಷ್ಟೇ.
ಅವೆಲ್ಲ ಮಾತಾಡಬಾರ್ದು, ಅವೆಲ್ಲ
ಅಲ್ಲ ಸರ್, ಇದು ರಸ್ತೆ ಅಲ್ವಾ ಸರ್?
ನಾನ್ ನೋಡ್ತಾ ಇದ್ದೀನಿ.
ಧ್ರುವ ನಾರಾಯಣ ಅವ್ರು ಮಾಡ್ಕೊಂಡ್ರು ಸರ್ ಇದು ರೋಡ್ ಇದು.
ರಸ್ತೆ ಇಲ್ದೆ ಹೆಂಗ್
ಕೋಟೆ ನಾಯಕ ಅಧ್ಯಕ್ಷರು ಇವರು.
ಹಾ.
ಇವ್ರು ಇವ್ರ ಕಡೆ ಧ್ರುವ ನಾರಾಯಣ ಮಾಡ್ತಾರೆ ಸಿಮೆಂಟ್ ರೋಡ್.
ಬಸ್ ಬೇಕು ಅಲ್ಲಿ.
ಸರ್, ಇದು ತಿರ್ಗ್ಸಕ್ ಜಾಗ ಇಲ್ವಾ ಸರ್?
ಈಗ ನಾನು ಹಲ್ಸೂರ್ಗೆ ನಾವೇ ನೇರವಾಗಿ ಬಂದಿದ್ವಿ, ಈ ವಿಚಾರ ಎಲ್ಲ ತಿಳ್ಕೊಂಡು ನೋಡಿ.
ಸರ್, ದಯವಿಟ್ಟು ರೋಡ್ ಐತೆ.
ದೊಡ್ಡದು ಅದೇ ಕಾಣಿಸ್ತಾ ಇದೆ.
ನೀವು ನಮ್ಗೆ ಬಸ್ ವ್ಯವಸ್ಥೆ ಮಾಡಿ.
ಮಾನ್ಯರೇ, ಯಾರಾದ್ರೂ ಯಾರಾದ್ರೂ ನೋಡ್ತಾ ಇರುವಂತವ್ರು ದಯಮಾಡಿ ಹಲ್ಸೂರ್ ಗ್ರಾಮಕ್ಕೆ ರಸ್ತೆ ಇಲ್ಲ, ಜಾಗ ಇಲ್ಲ, ಈ ನೆಪಗಳನ್ನ ಬಿಡಿ ದಯವಿಟ್ಟು.
ನಮ್ಗೆ ಬೇಕು.
ಸರ್ಕಾರ ಸರ್ಕಾರ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ನಾನು.
ರೋಡ್ ರೋಡ್ ಬಸ್ ತಿರ್ಸಕ್ ಅಲ್ಲಿ ಮೇಲ್ಗಡೆ ಫೀಲ್ಡ್ ಐತೆ, ಅಲ್ಲಿ ಫೀಲ್ಡ್ ಐತೆ.
ಅಲ್ಲಿ ವಿಡಿ- ಜನ ನಮ್ಮನ್ನ ನೋಡ್ತಾ ಇದ್ದಾರೆ, ಜನನು ನೋಡ್ತಾ ಇದ್ದಾರೆ. ನಾವು ಇದನ್ನ ಅಧಿಕಾರಿಗೂ ಕಳಿಸ್ತೀವಿ, ಅವರು ಕೂಡ ನೋಡ್ತಾರೆ. ನೋಡಿ, ಸುಳ್ಳು ಹೇಳೋದು, ಬರೀ ಪತ್ರದಲ್ಲಿ ಯಾವ್ದೋ ಒಂದನ್ನ ಮಾಹಿತಿನ ತಪ್ಪು ತಪ್ಪು ಮಾಹಿತಿಗಳು ಕೊಡೋದು, ಯಾರೋ ಎಂ ಎಲ್ ಎ ಹೇಳ್ದ ಅಂತ ಹೇಳೋದಾಗ್ಲಿ, M A M L A ಹತ್ರ ಜನ ಬಂದಿಲ್ಲ ಅನ್ನೋ ಕಾರಣಕ್ಕಾಗ್ಲಿ, ಎಂ ಎಲ್ ಎಗಳನ್ನೇ ಆಧರಿಸ್ಕೊಂಡಿರ್ಬೇಕು ನಾವು, ಅವ್ರನ್ನೇ ಅವ ಅವ್ರು ಹೇಳ್ದಂಗೆ ಮಾತ್ರ ಮಾಡೋದು, ಅವ್ರು ಹೇಳಲಿಲ್ಲ ಅಂದ್ರೆ ನಾವು ಮಾಡೋದಿಲ್ಲ ಅನ್ನುವಂತಹ ಭಾವನೆಗಳನ್ನ ಇಟ್ಕೊಳ್ಳೋದಾಗ್ಲಿ, ಇದು ಒಳ್ಳೇದಲ್ಲ. ನಾನ್ ಕೇಳ್ತಾ ಇರೋದಿಷ್ಟೇ, ಇವತ್ತು ಎಪ್ಪತ್ತೆಂಟನೇ ವರ್ಷಕ್ಕೆ ನಾವು ಸ್ವತಂತ್ರ ಆಚರಣೆ ಮಾಡ್ತೀವಿ ಅಂತ ಹೋಗ್ತಾ ಇರುವಂತ ಸಂದರ್ಭ. ಇನ್ನೂ ಒಂದು ಗ್ರಾಮಕ್ಕೆ ಬಸ್ಸು ಬರೋದು ನಿಂತೋಗಿದೆ, ಬರ್ತಾ ಇದ್ದಿದ್ ಬಸ್ಸು. ಸರ್ಕಾರ ಈಗಾಗಲೇ ಹೆಣ್ಮಕ್ಳಿಗೆ ಅರ್ಧ ಉಚಿತವಾಗಿ ಓಡಾಡೋದಕ್ಕೆ ಅವಕಾಶ ಕೊಟ್ಟೈತೆ ಅಂದ್ರೆ ಯಾ ಗ್ರಾಮಕ್ಕೆ ಬಸ್ ಕೊಡೋದಕ್ಕೇನು ನಿಮ್ದು ಯಾರ್ದಾದ್ನ ದುಡ್ಡು? ಇದೇ ಜನಗಳು ಕೊಡುವಂತ ತೆರಿಗೆ ದುಡ್ಡು. ಇವರೆಲ್ಲ ಗೇದಿರುವಂತದ್ದು, ಇವ್ರು ಕಟ್ಟಿರುವಂತ ತೆರಿಗೆ, ಇವ್ರ ಇವ್ರು ಬೆಳಿಗ್ಗೆ ಸಂಜೆ ಗೇದು ಕಟ್ಟುವಂತ ಹಣದ ಪಾಲು ಅವ್ರು ಕೇಳ್ತಾ ಇರೋದು. ಬೇರೆ ಯಾರ್ದನ್ನು ನಾವು ನಿಮ್ಮ ಮನೆಯಿಂದ ತಂದ್ಕೊಡಿ ಅಂತ ಸದ್ ನಿಜವಾಗ್ಲೂ ಕೇಳೋದಿಲ್ಲ. ದಯವಿಟ್ಟು ಸರ್ಕಾರದ ಹಣವನ್ನ ಬಳಸಿ ಸರ್ಕಾರಿ ಬಸ್ಸನ್ನ ಬಿಡಿ, ನೀವು ನಿಮ್ಮ ಸ್ವಂತ ಖಾಸಗಿ ವಾಹನವನ್ನ ಬಿಡಬೇಡಿ. ದಯವಿಟ್ಟು ನಿಮ್ಮ ಖಾಸಗಿ ವಾಹನನ ನಾವು ಕೇಳೋದಿಲ್ಲ. ನಾವು ನಿಮ್ಮ ನಾವು ಕೇಳ್ತಾ ಇರೋದು
ಎಂಟು ಗಂಟೆಗೆ ಸಾಯಂಕಾಲ ನಾಲ್ಕುವರೆಗೆ
ನಮ್ಮ ಜನರ ಜನರ ಹಣವನ್ನ ಬಳಸಿ ಪಡ್ಕೊಂಡಿರುವಂತಹ ವಾಹನಗಳನ್ನ ನೀವು ದಯವಿಟ್ಟು ಕಳಿಸ್ಕೊಡಿ. ಈ ತರ ಜನ ಇನ್ನು ನರಳುವಂತದ್ದು ತಪ್ಪಬೇಕು. ಎಲ್ಲ ಹಿರಿಯರೆಲ್ಲ ಇದ್ದಾರೆ ನೋಡಿ, ಅವರೆಲ್ಲ ಆನಂದವಾಗಿ ನಗರಗಳಿಗೆ ಹೋಗ್ಲಿ, ನಗರದಿಂದ ಬರ್ಲಿ, ಮಾ- ಮಾಡೋಣ.
ಇಪ್ಪತ್ತು ಮಕ್ಕಳು
ಹಾ. ಈ ರೀತಿ ಓಡಾಡುವಂತಹ ಜನಗಳಿಗೆ ಅವಕಾಶ ಮಾಡಿಕೊಡುವಂತದ್ದು ಮಾಡಿಕೊಡಿ.
ನಾನು ಹೇಳಿದ್ದೀನಿ,
ಒಂದು ಒಳ್ಳೆ ಉದ್ದೇಶಕ್ಕಾಗಿ ರಾಜ್ಯ ನಡಿಬೇಕು ಅನ್ನುವಂತ ಕಾರಣಕ್ಕಾಗಿ KRS ಪಕ್ಷ ಕೆಲಸ ಮಾಡ್ತಾ ಇದೆ. ನಾವು ಇವಾಗಲೇ ಬಹಳಷ್ಟು ಜನಗಳಿಗೆ ಕೇಳ್ಕೊಳ್ತಾ ಇದೀವಿ.
ನಮ್ಗ ನೂರಿಂದ ನೂರ ಇಪ್ಪತ್ತು ಮಕ್ಕಳು ಹೋಯ್ತಾ ಇದಾರೆ.
ನಿಮಗೆ ನಿಮ್ಮ ಗ್ರಾಮಗಳಲ್ಲಿ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನ್ಯಾಯಯುತವಾದಂತ ವಿಚಾರಕ್ಕೆ ನೀವೆಲ್ಲ ಧ್ವನಿ ಎತ್ತಿ ಅಂತ ಧ್ವನಿ ಅವರು ಕೂಡ ಇವತ್ತು ಪ್ರಾಮಾಣಿಕವಾಗಿ ನಡ್ಕೊಳ್ತಾ ಇದ್ದಾರೆ. ಇವತ್ತು ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಹೋಗೋದಕ್ಕೆ ಅನುಕೂಲ ಮಾಡಿಕೊಡೋದಕ್ಕೆ ನೀವು ಮಾಡ್ಬೇಕಾಗಿರೋದು. ಸರ್ಕಾರದಿಂದ ನಾವು ಗ್ರಾಮದಿಂದ ಎಲ್ಲರೂ ಕೂಡ ಗ್ರಾಮದಿಂದ ಬಂದಿರುವಂತವ್ರೆ, ನೌಕರರು ಇರುವಂತದ್ದು. K S R T C ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಡಿ ಸಿ ಆಗಿರ್ಲಿ, ಇನ್ನೊಂದು ಮೇಲ್ ಹುದ್ದೆಗಳ ಇರುವಂತವ್ರು ಕೂಡ ಗ್ರಾಮದಿಂದ ಬಂದು ಕೆಲಸ ಮಾಡ್ತಾ ಇದ್ದೀರಾ. ಅದೇ ನೀವು ನಿಮ್ ನಿಮ್ ಗ್ರಾಮಕ್ಕೆ ಯಾಕೆ ಅನ್ಯಾಯ ಮಾಡ್ತೀರಾ? ನಾನು ಕೇಳ್ಕೊಳ್ಳೋದು, ಬಡ ಜನಗಳ ಹೊಟ್ಟೆಲ್ ಹುಟ್ಟಿ ಇವತ್ತು ನಾವೆಲ್ಲ ಸಂಬಳ ತಗೊಳ್ತಾ ಇದೀವಿ. ಅವರು ಕಷ್ಟಪಟ್ಟು ಅವ್ರ ಚಪ್ಪಲಿ ತಗೊಂಡ್ರು ಅದಕ್ಕೆ ತೆರಿಗೆ ಕಟ್ಟಿರ್ತಾರೆ. ಚಪ್ಪಲಿ ತಗೊಂಡಾಗ ತೆರಿಗೆ ಕಟ್ಟಿದಾರಲ್ಲ, ಆ ತೆರಿಗೆ ದುಡ್ಡು ಅಣ್ಣ. ದಯವಿಟ್ಟು ಯೋಚನೆ ಮಾಡಿ. ಈ ನಾಡಿನ ಸಕಲ ಎಲ್ಲರ ಏಳಿಗೆಗಾಗಿ ದುಡಿತಾ ಇರುವಂತದ್ದು, ನೀವು ಮಾಡ್ತಾ ಇರುವಂತ ಕೆಲಸ ಎಲ್ಲರ ಪರವಾಗಿ ಮಾಡಬೇಕು. ದಯವಿಟ್ಟು ಅಧಿಕಾರಿ ವರ್ಗ, ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಹಲಸೂರಿನ ಗ್ರಾಮಸ್ಥರ ಪರವಾಗಿ, ಈ ನಾಡಿನ ಏಳಿಗೆಯ ಪರವಾಗಿ ನಾನು ಕೇಳ್ಕೊಳ್ತಾ ಇರೋದಿಷ್ಟೇ. ದಯಮಾಡಿ ಬಸ್ಗಳನ್ನ ಬಿಡಿ. ಮಕ್ಕಳು ಇಲ್ಲಿ ಆನೆ ಹುಲಿ ಅಂತ ಹೇಳ್ತಾ ಇದ್ರು, ಅವ್ರ ಮಾತಲ್ಲೇ ಕೇಳಿದೀವಿ, ನೀವು ಇಷ್ಟೆಲ್ಲ ಕೇಳ್ತಾ ಇದ್ದೀರಾ.
ಭಯಂಕರ ಸ ಐದು ಗಂಟೆ ಆಯ್ತು ಅಂದ್ರೆ ದಾಟಕ್ಕೆ ಆಗಲ್ಲ.
ಆನೆ ಹುಲಿಗಳು ಈ ಊರ್ನಲ್ಲಿ ದಾಟಕ್ಕಾಗಲ್ಲ, ಕಾಡು ಅಂಚಿನಲ್ಲಿರುವಂತ ಊರಿದು.
ಏ ಅಂಕಲ್ ಆನ ಆನನಾಗ ಹೋಗೋದ ಫೋಟೋ ತಗೊಳ್ಳಿ ಸರ್.
ಆದ್ರೂ ಈ ಊರಿಗೆ
ಇಲ್ಲಿ ಆ ಲೈಟ್ ಕಂಬದ ಹತ್ರ ಹೋಗಿ ಫೋಟೋ ತಗೊಳ್ಳಿ ಸರ್.
ಬೆಳಿಗ್ಗೆ ಬನ್ನಿ ಬೇಕಾದ್ರೆ, ಇಲ್ಲೇ ಬೆಳಿಗ್ಗೆ ಹೋಯ್ತಾ ಐದು ಗಂಟೆಗೆ ಬನ್ನಿ, ತೋರಿಸ್ಕೊಡ್ತೀನಿ ಬೇಕಾದ್ರೆ.
ಅಲ್ಲಿ ನಾವತ್ತು ಕಕ್ಕ
ಇಲ್ಲೇ ಐದು ಗಂಟೆ
ಆಯ್ತು ಬನ್ನಿ, ಅದನ್ನ ಹಂಗೇನೆ ನೋಡಿ, ಅದೇನೋ
ಕಕ್ಕಾಸ್ಕೋಬೇಕಾದ್ರೆ ಅಲ್ಲೇ ಅಟ್ಟಾಡ್ಸ್ಕೊಂಡ್ಬಿಡ್ತು.
ಒಂದ್ ಫೋಟೋ ಹೊಡ್ಕೊಳ್ಳಿ
ಫೋಟೋ
ನೋಡ್ಬಿಡಿಯಪ್ಪ,
ಬೇಕಾದ್ರೆ.
ಫೋಟೋ ತಗೊಳ್ಳಿ
ನೋಡ್ಬಿಡಿ ಹ್ಮ್
ಬೆಳಿಗ್ಗೆ ಕಕ್ಕಸ್ಕೋಬೇಕಾದ್ರೆ
ನಾಲ್ಕು ನಾಲ್ಕು ಗಂಟೆಲಿ ಹೋಗಿರೋದು.
ಆನೆ ಅಂತೆ ಹೋಗಿರೋದು ದಾರಿ.
ಅಲ್ಲಿ ಕಂಬನ ತುಳ್ದಿರೋದು ನೋಡಿ.
ಲೈಟ್ ಕಂಬದ ಹತ್ರ ಬನ್ನಿ, ನಾವು ಫೋಟೋ ತೋರಿಸ್ತೀನಿ.
ಕಂಬ ತೋರ್ಸಲಿ.
ನಾನೇ ಕಕ್ಕಸ್ಕೋಯ್ತೀವಿ, ಓಡ್ ಬಂದ್ಬಿಟ್ಟು ನಾಲ್ಕೈದು
ಬೆಳಿಗ್ಗೆ ಐದು ಗಂಟೆಗೆ ಸಹ ಹೆಂಗಸ್ರು ಮಕ್ಕಳು ನೀರಡಿ ನೋಡಿ ಈಗ ಮತ್ಕೊ ಬರ್ತಾರ, ಆನೆ ಹೋಗೈತೆ.
ಇಲ್ಲಿ ಒಳಾದ್ರೂ ನಾನೇ ಕಕ್ಕಸ್ಕೋತಿದ್ದು ಬಂದ್ಬಿಡ್ತದಿಂದ ಓಡ್ ಬಂದ್ಬಿಟ್ಟು
ಹಾ
ಇದಕ್ಕ ರಾಜಕೀಯ ಪಾಜಕೀಯ ಬಳಸ್ಕೊಂಡ್ರ ಎಮ್ ಎಲ್ ಎ ಅವರೆಲ್ಲ ನಾವು ತಮಾಷೆ ಇಲ್ಲ, ಎಮ್ ಎಲ್ ಎ ಅವ್ರ ಜೊತೆ ಮಾತಾಡ್ತಾರೆ.
ಅಲ್ಲಿಂದ ಒಳಯಿಂದ ನೋಡಿ ಬನ್ನಿ.
ಎಮ್ ಎಲ್ ಎ ಇದಕ್ಕ ರಾಜಕೀಯ ಬಳಸ್ಕೊಂಡ್ರ ಆಗಲ್ಲ, ಅವ್ರು ಆ ರೋಡ್ ಆಗಲ್ಲ, ಈ ರೋಡ್ ಆಗಲ್ಲ. ಮಾಡ್ಕೊಂಡಿಲ್ಲ ಅಂದ್ರ ನೋಡಿ ಆನೆಗಳು ಎಲ್ಲಿ ಹೋಗವ ನೋಡಿ. ಇದು ತೊಟ್ಟಿ, ದನ ಕುಡಿಯೋದು, ದನ ನೀರ್ ಕುಡಿಯೋ ತೊಟ್ಟಿ ಇದು. ಮತ್ತೆ ನೋಡಿ ಅಲ್ಲಿ ತುಳ್ದಾಕಿ ಆನೆ ಎಲ್ಲ ಅದನ್ನೇ ಮಾಡಿ ಬೆಳಿಗ್ಗೆ ಒಬ್ಬ ಪಾಪ ಕಕ್ಕಸ್ಕೋಗಿರೋನ್ನ ತುಳ್ದಾಕಿ ಇವ್ರೇನೋ ಹತ್ತು ಲಕ್ಷ ಕೊಡ್ತೀನಿ, ಇಪ್ಪತ್ತು ಲಕ್ಷ ಕೊಡ್ತೀನಿ. ಬನ್ನಿ ನೋಡಿ, ಬನ್ನಿ
ಇನ್ನೊಂದ್ಸಲ
ಆಮೇಲೆ ಸರ್ ಇನ್ನೊಂದು, ಬೆಳಿಗ್ಗೆ ಕರೆಂಟ್ ಎಷ್ಟೊತ್ತು ಕೊಡ್ತಾರೆ ಅಂತ ಗೊತ್ತಿಲ್ಲ. ವಾಟರ್ ಮ್ಯಾನ್ ಮೋಟರ್ ಸ್ಟಾರ್ಟ್ ಮಾಡಕ್ ಹೋಗ್ಬೇಕು,
ಸರ್ ಇನ್ನೊಂದ್ಸಲ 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 ನೋಡಿ ಮೂರ್ ತಂದು ತುಳ್ದಲ್ಲಿ
ಹಾ
ಎಷ್ಟೊತ್ತಿಗೆ ಅಂತ ಬರ್ಬೇಕು ಸರ್. ನೋಡಿ ಸರ್, ಬನ್ನಿ ಸರ್, ಇಲ್ಲಿ ಬನ್ನಿ
ಇನ್ನೊಂದ್ ಚೂರು ಇನ್ನೊಂದ್ ಚೂರು ಮುಂದೆ ಬನ್ನಿ.
ದಿಕ್ಕಪಾಲ ಕೊಡ್ತಾರ ಸರ್ ಕರೆಂಟ್ ಕರೆಂಟ್ ದಿಕ್ಕಪಾಲ,
ಸರ್,
ಕರೆಂಟು ದಿಕ್ಕಾಪಲ ಬರ್ತಾ ಇದೆ.
ಅದು ದಿಕ್ಕಪಾಲ ಟೈಮಿಂಗ್ಸ್ ಇಲ್ಲ.
ಅದು ಆಫ್ ಆಫ್ ಮಾಡ್ಬಿಡ್ತಾರ
ಅಲ್ಲ ಸರ್,
ಹಾ
ಅಷ್ಟೊತ್ತಲ್ಲಿ.
ಹಲಸೂರು ರಸ್ತೆ ಇಲ್ಲ ಅಂದ್ರೆ ಇದೇನ್ ರಸ್ತೆ ಅಲ್ವಾ ಇದು?
ಏ ರಸ್ತೆ ಇಲ್ಲ ಸರ್, ಇದು ಇದು ಮುಳ್ಳು
ರಸ್ತೆ
ಧಾರವಾಡ ರಸ್ತೆ ಇದು, ಡಾಂಬರ್ ರೋಡೆ.
ಇದು ಮುಳ್ಳೂರ್ಗೆ ಹೋಗೋದಾರಿ, ಇದು ಡ್ಯಾಮ್ ಒಳಗೆ ಹೋಗೋದು.
ಇದಕ್ಕ ರಾಜಕೀಯ ಬಳಸ್ಕೋಬೇಡಿ ದಯವಿಟ್ಟು ಪ್ಲೀಸ್.
ನೋಡಿ, ರಸ್ತೆ ರಸ್ತೆ ಇದೆ, ದಯವಿಟ್ಟು
ಹಾ, ಇದು ರೋಡ್ ಅಲ್ವಾ?
ರಸ್ತೆ ಅಲ್ಲಿ ಗಂಟಿಲ್ಲ.
ರಸ್ತೆ ತೋರಿಸಿ ಒಂದ್ಸಲ.
ಅವ್ನಿಗೆ ಬಸ್ ಹೋಗಕ್ಕಾಗಲ್ವಾ?
ಬಸ್ ರೋಡೇ ಇಲ್ವಂತ ಅಲ್ಸೂರ್ಗ ಬಸ್ ಬರಕ.
ಇದು ಇದು ಎಲ್ಲಿವರೆಗೂ ಹೋಗುತ್ತೆ? ಮುಳ್ಳೂರ್ಗೆ ಹೋಗುತ್ತೆ ರಸ್ತೆ?
ಇದು ಇದು ಮುಳ್ಳೂರು ಮುಳ್ಳೂರು
ಮುಳ್ಳೂರಿಂದ ಊರ ಹುಲ್ಲಳ್ಳಿ ನಂಜನಗೂಡು.
ಮುಳ್ಳೂರಿಂದ ಕಕ್ಕಂದೋಳು, ಡೈರೆಕ್ಟ್
ಅಲ್ಲಿ ಹೆಂಗ್ ಚೆನ್ನಾಗಿದ್ಯಾ ಅಲ್ಲೆಲ್ಲ ರಸ್ತೆ?
ಅಲ್ಲ ಕುಳಿ, ಎಷ್ಟು ದೌರ್ಜನ್ಯ ಆಗೈತೆ ಗೊತ್ತಾ ಸರ್ ಅವ್ರ್ಗ?
ಮುಳ್ಳೂರ್ಗೆ ಹೋಗಂತ ಒಂದ್ ಕಿಲೋಮೀಟರ್
ನೋಡ್ರಿ ಅಲ್ಲಿ ಎಷ್ಟು ಕಂಬ ಮುರಿದಾಗ ಹೋಯ್ತೆ ನೋಡಿ. ಸಾ ಇದಕ್ಕ ರಾಜಕೀಯ ಬಳಸ್ಕೊಂಡ್ರೆ ಆಗಲ್ಲ.
ಒಟ್ನಲ್ಲಿ ರಸ್ತೆ ಇದೆ, ರಸ್ತೆ ಗಾಡಿ ಓಡಾಡುತ್ತೆ.
ರೈತರ ಕಷ್ಟ ನೀವು ಕಾಪಾಡ್ಬೇಕು. ರೈತರೇ ಮೇನು. ನಾವಿದ್ರೆ ಅವ ರಾಜಕೀಯದವ, ನಾವು ಓಟ್ ಹಾಕಿದ್ರೆ ಅವ್ನ್ ಗೆಲ್ಲೋದು.
ಅಲ್ಲೂ ಅಲ್ಲೂ ತುಳ್ದಪ್ಪ, ಪಾಪ ನಮಗ್ ಗೊತ್ತಿಲ್ಲ, ಮಾತಾಡಲ್ಲ ಅಷ್ಟೇ.
ನೋಡ್ರಿ ಇನ್ನು ಮುಂದೆ ಐತೆ ನೋಡಿ. ಆ ವಾಟರ್ ಟ್ಯಾಂಕು ಇಲ್ಲಿ ಸ್ಟಾರ್ಟ್ ಮಾಡಕ ಜಾಗ ಇಲ್ಲ. ಎಷ್ಟ್ ಎಷ್ಟೊತ್ತು ಗಾನ ಬತ್ತ ಅಂತ ಗೊತ್ತಿಲ್ಲ. ಇನ್ನು ಮುಂದೆ ನಡ್ರಿ ಸರ್, ನಡ್ರಿ ಸರ್, ಇನ್ನು ಮುಂದೆ ತೋರ್ಸ್ಕೊಡ್ತೇವೆ.
ಇಲ್ಲಿ ಯಾವ ಡ್ಯಾಮ್ ಇದೆ ಇಲ್ಲಿ?
ನಮ್ಮ ಮಕ್ಳಗ ಎಷ್ಟೊತ್ತು ಬ ನಮ್ಮ ಹೆಂಗಸ್ರಗ ಬಟ್ಟೆ ಒಯ್ಯಕ ದಾರಿ ಇಲ್ಲ ಅಲ್ಲಿ.
ಅದಲ್ಲ, ಇದು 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 ತೋರಿಸಿದ ತೋರಿಸಿದ ಕಂಬನ.
ಇದೆ ಇದೆ ಇಲ್ಲಿ ಮುಂದೆ, ಇಲ್ಲಿ ಇಲ್ಲಿ ಅಲ್ಲಿ ನೋಡಿ ಸರ್ ಅಲ್ಲಿ.
ಇದು ಇದು ಇದೊಂದು ಕಂಬ, ಅದೊಂದು ಕಂಬ.
ಇದು ಮೋಟ್ರು ಇದು ಸ್ಟಾರ್ಟ್ ಮಾಡಿ ಬರ್ಬೇಕಾರ ಅವನ್ಗ ಭಯ ನೋಡಿ. ಅವನ್ನ ಅವತ್ತು ಈ ಕಂಬ ತುಳಿಲಿಲ್ಲ ಅಂದ್ರೆ ಅವ್ನು ಅವ್ನು ಸತ್ತಾಗವನು ನೋಡಿ
ಇಲ್ಲಿ ಇದು ನೋಡಿ, ಇದು
ಸರ್. ಇಲ್ಲಿ ಮೋಟ್ರ್ ಸ್ಟಾರ್ಟ್ ಮಾಡಿಲ್ಲ ಅಂದ್ರ ಆನ ಕೈಗೆ ಅವ್ನು ಸಿಕ್ಕಿದ್ರೆ
ಅದ್ ತೋರ್ಸಿ ಅದ ಆನಂದ.
ಇಲ್ಲ ನೋಡಿ, ಅಲ್ಲೂ ಅಲ್ಲೂ ಅಂತ
ಎಲ್ಲ ಸುಳ್ಳು ಹೇಳ್ತಾರಲ್ಲ, ಆನು ಬರಲ್ಲ ಹುಲಿ ಬರಲ್ಲ,
ನೋಡಿ ಆನೆ ಬಂದು
ರಾಜಕೀಯ ನೋಡಿ
ಹುಲಿ
ಇದು ಅವರು ತೋಟ ಮಾಡ್ಕೊಂಡವ್ರು ಪಾಪ ಏನ್ ಮಾಡ್ಬೇಕು ಅವ್ರು?
ಸರ್, ಸರ್ ಇಲ್ಲಿ ಮೋಟರ್ ಸ್ಟಾರ್ಟ್ ಮಾಡ್ಬೇಕು. ವಾಟರ್ ಮ್ಯಾನ್ ಬಂದ್ರ ಅವ್ನ್ ಸತ್ತೋಗನ.
ಮೋಟ್ರ್ ಸ್ಟಾರ್ಟ್ ಮಾಡಕ್ ಬರ್ದೇ ಹೋಗಿಲ್ಲ, ಪುನಃ ಫುಲ್ ಹೊಡ್ಬೇಕು.
ಹಾ,
ಇಲ್ಲೂ ಅಂತ ಅಲ್ಲೂ ಅಂತ
ರಾಜಕೀಯ ಬಳಸ್ಕೊಬಾರ್ದು, ಇದಕ್ಕೆ ಒಳ್ಳೇದ್ ಮಾಡಿ.
ಬನ್ನಿ, ಅಲ್ಲ ಬನ್ನಿ.
ಸೋಣಪ್ಪ ಸೋಣಪ್ಪ, ನೀವು ಅದು ಎಲ್ಲೆಲ್ಲಿ ನುಗ್ಗುದ ಇಲ್ಲ ಇದ್ ಮಾಡಿ ತೋರಿಸಿ.
ಆನೆ
ಅಲ್ಲಲ್ಲಿ ನಾವೇ ನಿಲ್ತಾವ, ಅವ್ರು ನಿಲ್ಸ್ಬಿಡುದೇ ಅದು.
ಆ ನಿಂತಿದ್ದೆಲ್ಲ ಬೊಗ್ಗೋಗಿದೆ ಸರ್ ಅಲ್ಲಂತ
ಅದೇ ನಾವೇ ಎತ್ತು ನಿಲ್ಸೋದು.
ಹತ್ತಿಪ್ಪತ್ತ.
ಇದು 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 ನೋಡಿ ಇಲ್ಲಿ, ಇದು ತುಳ್ಕೋಯ್ತು, ನಾವೇ ನಿಲ್ಸ್ತೋ. ಇದು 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 ಇದೆ, ಇಲ್ಲೊಂದು ಇದು ಇದೆ, ಅಲ್ಲಿ ಹೋಗ್ಬಿಡಿ. ಇದೆ ಇದೆ
ಬೆಳಿಗ್ಗೆ ಐದು ಗಂಟೆಗ
ನಿಮ್ಗೆ ನದಿ ನೀರ್ ಬರುತ್ತಾ, ಯಾವ್ದು ನೀರ್ ಬರುತ್ತೆ?
ಸರ್, ಇದು ನದಿ ನೀರು ಬರಲ್ಲ ನಮ್ಗ.
ಇಲ್ಲಿ ಬೋರ್ವೆಲ್ ಬೋರ್.
ಇದೊಂದು ಬೋರು, ಅದೊಂದು ಬೋರು.
ನೋಡಿ ಇಲ್ಲಿ ನುಗ್ದ ಇವೇ ನಮ್ ಜಮೀನುಗಳು.
ಸಿದ್ದು ಇವೆಲ್ಲ ರಾಜಕೀಯ ರೋಡಿಲ್ಲ ರೋಡಿಲ್ಲ ಅಂತ ಅದಕ್ಕೆ ರೋಡಿಲ್ಲ ಅಲ್ಲ ಸರ್, ಇಲ್ಲಿ ರೋಡಲ್ಲ ಸರ್.
ನಾವು ಎಣ್ಣೆಗಿನ್ನ ಕುಡ್ಬಿಟ್ಟು ಅನ್ನೋದಕ್ಕೆ ಮಾತಾಡಲ್ಲ, ಎಣ್ಣೆ ನೀರು ಕುಡ್ದಿವೆ, ಇದು ಮಾತಾಡೋದು ಗೊತ್ತಿಲ್ಲ ನಿಮ್ಗೆ.
ಈಗ ನಾವು ನಾವು ಊರ್ನಲ್ಲಿ ಊರ್ನಲ್ಲಿ ನೋಡಿ, ಯಾರ್ದೋ ಕಾರಣಕ್ಕೆ ನಾವು ನಾವು
ಅಲ್ಲ ಸರ್, ಇದು ಊರು.
ಏನೋ ಮಕ್ಕಳಿಗೆ ಒಳ್ಳೇದಾಗಬೇಕು.
ದಯವಿಟ್ಟು ಆಯ್ತಲ್ಲ, ದಯವಿಟ್ಟು ಹೇಳ್ತೀನಿ ಕೇಳಿ, ಕೈ ಮೂತ್ ಕೇಳ್ಕತ್ತೀವಿ. ನಮ್ಮ ಮಕ್ಕಳ ನೂರಿಂದ ನೂರ ಇಪ್ಪತ್ತು ಮಕ್ಕಳು ಹೋಯ್ತವ್ರ.
ಓ ಅಷ್ಟೇ, ಒಂದ್ ಒಳ್ಳೇದ್ ಮಾಡ್ಕೊಡಿ.
ಹೋಯ್ತವ್ರ, ಅದರಿಂದ ಒಳ್ಳೇದ್ ಮಾಡಿ ಇಲ್ಲಿ.
ದಯವಿಟ್ಟು ಒಳ್ಳೇದ್ ಮಾಡ್ಕೊಡಿ. ರಸ್ತೆಗಳು ಸೂಪರ್ ಆಗವ.
ನೋಡಿ ಇವೆಲ್ಲ ಆನೆ ತುಳಿದಿರೋ ಸರ್ ಇವು ಊರ್ ಪಕ್ಕದಲ್ಲಿ.
ನೀವು ಇದು ರಾಜಕೀಯ ಬಳಸ್ಕೊಂಡು ಎಮ್ ಎಲ್ ಎ ಕೊಮ್ಮಲಿ ಅನ್ಕೊ ಹೋದ್ರ ನಾವು ಇಲ್ಲಿಲ್ಲ.
ಅಯ್ಯ, ಬೆಳಗ್ಗೆ ಯಾವಾಗ ಕಕ್ಕಸ್ಕೋಯ್ತಿದ್ದು ತುಳಾಕ್ ಬಂದ್ಬಿಟ್ಟಿತ್ತು.
ನಾನೇ ಅಷ್ಟೇ ಒದ್ಬಿಟ್ಟು ಅಲ್ಲೇ ಒದ್ಬಿಟ್ಟು ಅದ್ರ ಎಲ್ಲ ಇಲ್ಲೇ ಇತ್ತ ಬಂದ್ಬಿಟ್ಟು
ದಯವಿಟ್ಟು ಪ್ಲೀಸ್ ನಮ್ಗ ಮಕ್ಕಳಿಗ ವ್ಯವಸ್ಥೆ ಮಾಡ್ಕೊಡಿ. ನಮ್ಮ ಮಕ್ಕಳು ಹೋಯ್ತಾವ, ನೂರ ಇಪ್ಪತ್ತು ಮಕ್ಕಳು ಸಹ ಹುಲಿ ಚಿರತೆ
ಈಗ ಬಂದು ನಮ್ ಜಮೀನುಗಳೇ ಇವ್ರು ಹಿಂದ್ಗಡೆ ಹೋಗವ.
ಬನ್ನಿ, ಏನ್ ಹೆಸರು
ಏ ನಮ್ಮ ಮೂರನೇ ಬತ್ತಲ್ಲ ಹೋಕ
ಎಲ್ಲ ಬರ್ತವೆ ಸರ್. ನಿಂಗರಾಜು ಅಂತ
ನಿಂಗರಾಜು. ನಿಂಗರಾಜು ಹೇಳ್ತಾ ಇದಾರೆ ನಮ್ಮೂರಲ್ಲಿ ರಸ್ತೆ ಎಲ್ಲ ಚೆನ್ನಾಗಿದೆ, ಗಾಡಿ
ನೋಡಿ ಸರ್.
ಹಾಕಿ ಸರ್, ಫೋಟೋ ಹಾಕಿ
ತಿರುಗಿಕೊಳ್ಳಕ್ ಅವಕಾಶ
ಸರ್ ಇದು ನೋಡಿ
ಸರ್,
ಇದೆ.
ಸರ್, ನೀವೇ ನೋಡ್ತಿರ್ಲ
ಫೋಟೋ ಹಾಕಿ ಸರ್, ಕಳಿಸಿ.
ಅದೇ ಇರ್ಲಿ, ಅಲ್ಲಿ ನಾನು ಜನಗಳಿಗೆ ಹೇಳ್ತಾ ಇದ್ದೀನಿ, ಅವ್ರ ಅವ್ರು ಕಾಣೋದಿಲ್ವಲ್ಲ ಅವಾಗ.
ರಸ್ತೆ ಏನಾಗಿದೆ ಸರ್, ರಸ್ತೆ ಏನಾಗಿದೆ? ಹಾ
ಈಗ ನಿಮಗೆ ಮಕ್ಕಳು ಎಷ್ಟು ಗಂಟೆಗೆ?
ಸಿಮೆಂಟ್ ರೋಡ್ ಆಗೈತೆ ಸರ್.
ಎಂಟೂವರೆಗೆ ಬಸ್,
ಎಂಟು ಎಂಟೂವರೆಯಿಂದ ನಾಲ್ಕು ಗಂಟೆ, ನಾಲ್ಕೂವರೆ
ಎಂಟೂವರೆಗೆ ಎಂಟೂವರೆಗೆ ನಾಲ್ಕು ಗಂಟೆ
ನಾಲ್ಕೂವರೆ
ನಾಲ್ಕೂವರೆಗೆ ಎರಡು ಗಾಡಿ ಬೇಕು.
ನಾಲ್ಕೂವರೆಗೆ ಸ್ಕೂಲ್ ಬರೋ ಟೈಮ್
ಮಧ್ಯಾಹ್ನ ಒಂದ್ ಸರ್
ಸ್ಕೂಲ್ ಬರೋ ಟೈಮು.
ಎರಡು ಗಾಡಿ ಬೇಕು.
ಸಾದ್ರ ಈ ಮುದುಕರು ಪದ್ಕರು ಪಾಪ ಸರ್ಗೂರಿಂದ
ಅದಕ್ಕೂ ಬೇಕು ಅಂದ್ರೆ ನಿಮ್ಗ ನಾವೇ ನಾವೇ ಆಲ್ರೆಡಿ ನಾನೇ ಹೋಗಿ ಇರಿ, ಯಾರು ಮಾತಾಡಿ ಇರಿ,
ಪುನಃ ನೈಟು ನೈಟು ಒಂದು ಹತ್ತು
ಮಧ್ಯಾಹ್ನ ಒಂದ್ ಕೊಟ್ರು ಸಾಕು.
ಒಬ್ಬೊಬ್ಬರ ಮಾತಾಡಿ, ಒಬ್ಬೊಬ್ಬರ ಮಾತಾಡಿ. ನಾ ಇರ ಇರೋಣ,
ನೈಟು ಹತ್ತು ಗಂಟೆ ಬೇಕು. ಇಲ್ಲ
ಇರ ಮಾತಾಡ್ತಾನ.
ಒಬ್ಬೊಬ್ಬರೇ ಒಬ್ಬರೇ ಮಾತಾಡಿ.
ಉಳ್ದವ್ರು ಉಳ್ದವ್ರು
ಕೇಳ್ದಕ್ಕೆಲ್ಲ ಬಿಡಲ್ಲ,
ನಾನೇ ಹೋಗ್ಬಿಟ್ಟು ಬೇಕಾದ್ರೆ
ಈಗ ರಾತ್ರಿ ಗಾಡಿ ಯಾವ ಕಡೆಯಿಂದ ಬರುತ್ತೆ ನಿಮ್ಗೆ?
ನಾವು
ಸರ್ ಬಸ್ಸು ಎಂಟು ಒಬ್ರು ಮಾತಾಡಿ ಮರ
ಏಯ್ ಒಬ್ರು ಮಾತಾಡಿಲ್ಲ. ಏಯ್
ಬರಲ್ಲ ಬರಲ್ಲ, ಅದು ಬರಲ್ಲ ಸರ್,
ಸರ್.
ಹಾ, ಅಲ್ಲ ಅದು ಬರ್ಬೇಕೀಗ ನಿಮ್ಗೆ.
ಅದು ಬರ್ತಾ ಇಲ್ಲ. ಹ್ಮ್
ಸರ್ ಸ್ಕೂಲ್
ಇಲ್ಲ ಇಲ್ಲ ಸರ್,
ಇಲ್ಲ ಸರ್, ಬರ್ತಾನದು ನೈಟು ಒಂದೊಂದು ಟೈಮ್ ಬರ್ತಾನ, ಒಂದೊಂದು ಟೈಮ್ ಬರಲ್ಲ ಅವನು.
ಮಕ್ಕಳು ಹೆಂಗೆ ಗೊತ್ತಾ ಸರ್, ಇಲ್ಲಿ ಎಂಟೂವರೆಗೆ ಬಿಡ್ತಾವ ಮಕ್ಕಳು, ಒಂಬತ್ತು ಗಂಟೆ ಗಾಡಿ ಬಿಡುತ್ತೆ. ಒಂಬತ್ತು ಗಂಟೆ ಗಾಡಿ ಬಿಟ್ಟ ಮೇಲೆ ಆ ಕಡೆಯಿಂದ ನಾಲ್ಕುವರೆ ಗಾಡಿ ಬಿಡುತ್ತೆ.
ಅದು ಬೋರ್ ಗಾಡಿ ಅನ್ಕೊಂಡು ಬಿಟ್ಟಿದ್ದು, ಅದು ಏಳು ಗಂಟೆಯಿಂದ ಆ ಕಡೆ ಬರ್ತಾನ, ಎಂಟು ಗಂಟೆಯಿಂದ ತಗೋತಾನ.
ಒಂಬತ್ತು ಗಂಟೆ ಗಾಡಿ ಬೇಕು, ಹತ್ತಿರ ನಾಲ್ಕುವರೆ ಗಾಡಿ ಬೇಕು.
ಅದು ಯಾವಕ್ಕೂ ಅವಕಾಶ ಇಲ್ಲ ಅದು ಮಕ್ಕಳ ವಿಷಯ
ಪೂರ್ತಿ ಹೆಣ್ಮಕ್ಳೇ ಹೋಯ್ತರು, ಹೆಣ್ಮಕ್ಳು ನೂರ ಇಪ್ಪತ್ತು
ಸರಿ
ಅದೇ
ಹೆಣ್ಮಕ್ಳ ಸರ್,
ಮಕ್ಕಳು
ಎಣ್ಣೆ ಗಿಣ್ಣೆ
ಬನ್ನಿ, ನಾವು ಅದು ಮಾತಾಡೋಣ ಬನ್ನಿ.
ಹೆಣ್ಮಕ್ಳು
ಹೆಣ್ಮಕ್ಳೆ ಹೆಣ್ಮಕ್ಳೆ
ಹೆಣ್ಮಕ್ಳೇ ಜಾಸ್ತಿ ಪಾಪ.
ಆಯ್ತು, ಒಳ್ಳೇದಾಗ್ಲಿ, ಬನ್ನಿ, ನಾನು ಹೇಳ್ತೀನಿ.
ಹೆಣ್ಮಕ್ಳೇ ಸರ್. ನಮ್ಮ ಮಕ್ಕಳು ನೂರ್ ನೂರ ಇಪ್ಪತ್ತು ಮಕ್ಕಳು ಹೋಯ್ತವ
ಬಂಧುಗಳೇ, ನೀವೆಲ್ಲ ನೋಡ್ತಾ ಇದ್ರಿ, ಇದು ಸರ್ಗೂರಿಂದ
ಅದೊಂದು ಒಳ್ಳೆ ಮಾಡ್ಕೊಂಡು
ಅದೇ ಹತ್ತು ಗಂಟೆ ಹತ್ತು ಗಂಟೆಗೆ ಒಂದು ಗಾಡಿ ಇಲ್ಲಿಂದ.
ಒಂಬತ್ತು ಕಿಲೋಮೀಟರ್ ಇರುವಂತ ಗ್ರಾಮ ಹಲಸೂರು ಗ್ರಾಮ. ಬಹಳ ಐನೂರು ಮನೆಗಳಿದೆ ಅಂತ ಹೇಳ್ತಾ ಇದಾರೆ. ಐನೂರು ಮನೆ,
ಐನೂರ ಸರ್, ಸಾವಿರ ಮನೆ
ಸಾವಿರದ ಇನ್ನೂರು ಚಿಲ್ಲರೆ ಓಟವ ಸರ್ ಇಲ್ಲಿ.
ಸಾವಿರದ ಎರಡ್ ನೂರು ಓಟ್ಗಳಿದೆ.
ಸಾವಿರದ ಎಂಟುನೂರ ಓಟವ.
ಇಲ್ಲಿಂದ ಮುಂದೆ ಹಾಗೆ ನಂಜನಗೂಡು ಕಡೆಗೂ ಹೋಗ್ಬೋದು ಅಂತ ಅಂತ ದಾರಿಗಳಿದೆ. ರಸ್ತೆ ಚೆನ್ನಾಗಿದೆ, ಆದ್ರೆ
ಈ ಕಡೆ ಡ್ಯಾಮ ಡ್ಯಾಮ ಆ ಕಡೆ ಆ ಕಡೆ ಡ್ಯಾಮ್
ಕಾಡಂಚಿನ ಗ್ರಾಮ, ಕಾಡಂಚಿನ ಗ್ರಾಮ. ಇಲ್ಲೆಲ್ಲ ಆನೆ, ಹುಲಿ, ಚಿರತೆ, ಕರಡಿ ಅನ್ನೋದೆಲ್ಲ ಇಲ್ಲಿ ಕಾಣಿಸ್ತವೆ.
ನೋಡಿ, ಫೋಟೋ ಬಂದಿದಲ್ಲ
ಪಾಪ ಮಕ್ಕಳು ಇಲ್ಲಿ ಅಡ್ಡಾಡ್ತಾರೆ. ಅದು ಈಗೆಲ್ಲ ನೋಡಿದ್ರೆ ಅವ್ರು ತೋರಿಸ್ತಾ ಇದ್ದಿದ್ದು ಆನೆ, ಆನೆ ನುಗ್ಗಿರುವಂತ ಜಾಗ.
ಎಲ್ಲ ಫೋಟೋ ಆನೆ ತುಳಿದಿದ್ದು ನೋಡಿ, ಇದೆಲ್ಲ ಆನೆ
ಇವತ್ತು ಬೆಳಗ್ಗೆ ಆನೆ ನುಗ್ಗೋಗಿದೆ,
ಬೆಳಗ್ಗೆ ಬೆಳಗ್ಗೆ ಇವತ್ತಿನ ಬೆಳಗ್ಗೆ.
ಇದನ್ನ ಬೇಲಿ ಮುರಿದಿದೆ ಅಂತ ಅವ್ರು ಹೇಳ್ತಾ ಇರೋದು. ನಮ್ಮೂರ್ಗೆ ಆನೆಗಳು ಬರ್ತವೆ ಅಂದ್ರೆ ರಸ್ತೆನಲ್ಲಿ ಮಕ್ಕಳು ಹೋಗ್ಬೇಕಾದ್ರೆ ತೊಂದರೆ ಕೊಡೋದಿಲ್ವಾ? ಇಲ್ಲಿಂದ ಓಡಾಡೋದಕ್ಕೆ ಒಂದು ಬಸ್ಸನ್ನ ವ್ಯವಸ್ಥೆ ಮಾಡಿ ಎಂಟೂವರೆ ಒಂಬತ್ತು ಗಂಟೆ ಸಮಯಕ್ಕೆ ಮಕ್ಕಳು ಇಲ್ಲಿಂದ ಓಡಾಡ್ತಾರೆ ಅಂತ ನೋಡಿ. ದಯಮಾಡಿ ಇದನ್ನ ನೋಡ್ತಾ ಇರುವಂತಹ ಜನ ಆ ಶೇರ್ ಮಾಡೋದ್ರ ಮೂಲಕ ಇಡೀ ಮೈಸೂರಿನ ಯಾರು ಅಧಿಕಾರಿಗಳಿದ್ದಾರೆ ಅಧಿಕಾರಿಗಳಿಗೆ ಮನ ಮಿಡಿಯುವಂತ ಕೆಲಸ ಆಗ್ಲಿ, ಮಕ್ಕಳು ಈ ಊರಿನಿಂದ ಓಡಾಡ್ತಾರೆ, ಅವ್ರಿಗೆ ಅವಕಾಶ ಆಗ್ಲಿ ಓಡಾಡುವಂತಹ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ರಾಜ್ಯ ಸರ್ಕಾರ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದೆ. ಆ ಖರ್ಚು ಮಾಡ್ತಾ ಇರುವಂತದ್ದು ನಿಜವಾಗ್ಲೂ ಮಕ್ಕಳಿಗೆ ತಲುಪಬೇಕು. ಸುಮ್ಮನೆ ಏನೋ ಬರ್ತಾರೆ ಹೋಗ್ತಾರೆ ಅನ್ನುವಂತ ಮಾತುಗಳು ಆಡಬಾರ್ದು. ದಯವಿಟ್ಟು ಎಲ್ಲದಕ್ಕೂ ಬರೀ ವಿದ್ಯಾ ಇಲಾಖೆ ಮಾತ್ರ, ಶಿಕ್ಷಣ ಇಲಾಖೆ ಮಾತ್ರದಿಂದ ಸಾಧ್ಯ ಇಲ್ಲ. ಅದಕ್ಕೆಲ್ಲ ಸಂಬಂಧಪಟ್ಟಂತವ್ರು ಪಿ ಡಬ್ಲ್ಯೂ ಡಿ ಇರ್ಬೋದು, ಬಸ್ ಅದು ರಸ್ತೆ ಸುಗಮ ಮಾಡುವಂಥದ್ದಾಗಬೇಕು. ಹಾಗೆ ಬಸ್ಸು ಅಂದ್ರೆ ಸಾರಿಗೆ ಇಲಾಖೆ, ಸಾರಿಗೆ ಇಲಾಖೆ ಕೂಡ ಸಹಕಾರ ನೀಡಬೇಕು. ಇವೆಲ್ಲ ಆದಾಗ ಮಾತ್ರ ನಾವು ಸಾಕ್ಷರರಾಗ್ತೀವಿ. ಅವ್ರು ಯಾರು? ನಮ್ಮ ಮಕ್ಕಳು ಮುಂದೆ ಈ ನಾಡನ್ನ ಕಟ್ಟುವಂಥವ್ರು, ಉಳಿಸುವಂಥವ್ರು. ನಾವಿರ್ತೀವಿ, ನಾವಿರಲ್ಲ, ಅದು ಶಾಶ್ವತ ಅಲ್ಲ ಯಾರನ್ನು ಮನುಷ್ಯ.
ಇನ್ನೊಂದು ಸ್ವಲ್ಪ ತೋರಿಸಿ ಸರ್, ಇದು ಡ್ಯಾಮ್ ಬಿರೋದು ನನ್ನ ಇನ್ನೊಂದು ಸ್ವಲ್ಪ ತೋರಿಸಿ,
ಆದ್ರೆ ಆ ಶಾಶ್ವತ ಯಾವ್ದಂದ್ರೆ ಮುಂದಿನ ಪೀಳಿಗೆ ಬದುಕಿ ಬಾಳೋದೇ ಶಾಶ್ವತ.
ಇದು ಸರ್ ಪೂರ್ತಿ ರೋಡೆ, ಎಷ್ಟೆಷ್ಟು ಬೇಕು ಅವ್ರಿಗೆ ಜಾಗ ತಿರ್ಸಾಕ, ಮೂರ್
ಇನ್ನೊಂದು ಸ್ವಲ್ಪ ಕೈ ತೋರಿಸಿ ಸರ್.
ದಯವಿಟ್ಟು ನೋಡಿ, ಇದು ಈ ಭಾಗ ನೋಡಿ, ಎಷ್ಟು ಜಾಗ ಇಲ್ಲಿ ತಿರುಗೋದಕ್ಕೆ ಅವಕಾಶ ಇದೆ.
ಬಸ್ಸು ತಿರ್ಸಷ್ಟು ಜಾಗ ಐತೆ ಸರ್. ಮೇನ್ ರೋಡ್ ಮೂರ್ ಬಸ್ಸು ತಿರ್ಸಷ್ಟು ಜಾಗ ಐತೆ ಸರ್. ಅಲ್ಲೂ ಅದೇ ಸರ್, ಮೂರ್ ಬಸ್ ಒಟ್ಟೆ ತಿರ್ಗಿಸ್ಬೋದು ಅಷ್ಟೇ ಜಾಗ ಐತೆ.
ಇಲ್ಲೇ ಸ್ಟ್ಯಾಂಡ್ ಎಷ್ಟು ಬಸ್ಗಳು ಬೇಕಾದ್ರೂ ಇಲ್ಲಿ ತಿರುಗ್ಬೋದು. ಕಟ್ಟಾಗೋದಿಕ್ಕೆ ಗ್ರಾಮಕ್ಕೆ ಹೋಗುತ್ತಾ, ಇಲ್ಲ ನಂಜನಗೂಡಿಗೆ ಹೋಗುತ್ತಾ, ಇಲ್ಲ ಸರಗೂರ್ಗೆ ಹೋಗುತ್ತಾ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು.
ಅಲ್ಲಿಂದ ಅಲ್ಲಿಂದ ಮೇನ್ ರೋಡಿಂದ ಬರಕ್ ಜಾಗ ಇದೆ.
ರೈಲೇ ಬರ್ಬೋದು. ಎಲ್ಲ ನೋಡ್ತಾ ಇರುವಂತ ಜನಗಳಿಗೆ ಹಲಸೂರಿನ ಗ್ರಾಮಸ್ಥರ ಪರವಾಗಿ ನಮಸ್ಕಾರ ಮಾಡಿ, ನೀವೆಲ್ಲ ದಯವಿಟ್ಟು ಶೇರ್ ಮಾಡಿ ಹೆಚ್ಚಿಗೆ ಈ ಊರಿಗೆ ಬಸ್ ಬರುವಂತದ್ದಾಗ್ಲಿ. ಸರ್ಕಾರಿ ಶಾಲೆ ತೋರಿಸಿ ಹಲಸೂರು. ಇದು ಎಷ್ಟು ಎಂಟನೇ ತರಗತಿ ಗಂಟೆ ಇದೆ.
ಎಂಟನೇ ತರಗತಿ ಸರ್.
ಆಯ್ತು, ಒಳ್ಳೆದಾಗ್ಲಿ.
ಎಂಟರಿಂದ ಒಂಬತ್ತು ಗಂಟೆ ಮಕ್ಕಳು
ಇಲ್ಲ, ಅಧಿಕಾರಿಗಳ ಜೊತೆ ನಾನು ಮಾತಾಡಿದ್ವಿ, ಕಳೆದ ವಾರ ನಾವು ಹೋಗಿ ಮಾತಾಡಿದ್ವಿ.
ಸರ್ವರ್ ಹೋಯ್ತವೆ.
ಅದು ಒಂದು ರಿಪೋರ್ಟ್ ಬಂದಿತ್ತಲ್ಲ, ರಿಪೋರ್ಟ್ ಸತ್ಯನ ಸತ್ಯಾಂಶನ ತಿಳ್ಕೊಳಕ್ ಬಂದಿದ್ದೀವಿ ಅಷ್ಟೇ.
ಸರ್, ಇದಕ್ಕಿಂತ ರೋಡ್ ಇನ್ನೇನ್ ಬೇಕು ನೋಡಿ ಸರ್.
ಅಧಿಕಾರಿಗಳು
ಗಾಡಿ ಕಟ್ಟಿದೆ
ಆಡಿ ಇಲ್ಲಿ ಪಾಪ
ಆಡಿ ಮಕ್ಕಳು ಬರ್ತಾವೆ ಸರ್ ಇಲ್ಲಿಗೆ. ಆಡಿ
ಆ ಪಾಯಿಗಳು ಇಲ್ಲಿಂದ ಸರ್ಗೂರ್ ನಡಿಬೇಕು ಸರ್. ಅವ್ರು ನಮ್ಗಿಂತ ಅಲ್ಲಿ ಆಡಿ
ಅಲ್ಲಿ ಹಾಡಿ ಇದೆಯಾ? ಅಲ್ಲಿ ಎಷ್ಟು ಜನ ಮನೆ?
ನೂರು ಒಕ್ಲದಲ್ಲಿ ಆ ಪಾಯಿ ಆ ಪಾಯಿಗಳ ಮಕ್ಳು ನಡ್ಕೊಂಡ್ ಬರ್ಬೇಕು.
ಅಲ್ಲಿಂದ ನಡ್ಕೊ ಬರ್ತಾವೆ.
ನಿಮ್ಮೂರಿನಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ?
ಅಲ್ಲಿಂದ ಮಕ್ಕಳು
ಇಪ್ಪತ್ತು ಇಪ್ಪತ್ತೈದು ಮಕ್ಕಳು. ಇಪ್ಪತ್ತೈದು ಮಕ್ಕಳು. ನಿಮ್ಗೆ ಇಲ್ಲಿಂದ
ಅಲ್ಲಿಂದ ಕ್ಯಾಶ್ ಮಾಡ್ಕೊಂಡು ಇಲ್ಲಿ
ಎಲ್ಲ ಬಸ್ ಇಲ್ಲಿಗೆ
ಇಲ್ಲಿಗೆ ಬರ್ಬೇಕು.
ಇಲ್ಲಿಗೆ ಬಂದ್ರೆ ನಿಮ್ಗೆ ಅನುಕೂಲ ಆಗುತ್ತಾ?
ಹಾ, ಆಡಿ ಅವ ಪಾಪ ನಮ್ಗಿಂತೂ ಹಿಂಸೆ ಪಾಯಿಗಳು.
ಗೇಟ್ ಹತ್ರ ಇಳಿದ್ಬಿಟ್ಟಿರೋ ಹೋಗ್ಬೋದು ಸರ್, ಇಲ್ಲಿ ಇಳಿದ್ಬಿಟ್ಟಿರೋ
ಗ್ರಾಮಕ್ಕೆ ಗ್ರಾಮಕ್ಕೆ ಬಸ್ ಬಂದ್ರೆ ಗ್ರಾಮದಿಂದ
ಇಳಿದ್ಬಿಟ್ಟು
ನಿಮ್ಮೂರಿಗೆ ಮನೆ ಇಲ್ವಾ? ಅಲ್ಲಿ ರಸ್ತೆಗಳು ಇಲ್ವಾ?
ಆ, ಯಾ ಪಾಯಿಗಳು.
ಇದೇ ರೋಡು, ಆ ಕಡೆ ರೋಡ್ ಇದೆ, ಈ ಕಡೆ ರೋಡ್
ಆ ಕಡೆಯಿಂದ ಹಂಗೆ ಹಿಂದೆ ಬರ್ಬೋದು ತಿರಿ ಕಡೆ.
ಇದ್ರ ಯಾವ್ದಾದ್ರು ಹುಲ್ಲಳ್ಳಿ ಕಡೆಯಿಂದ ಬಂದ್ರೆ ಸರ್ಗೂರ್ಗೆ ಹೋಗೋದಾದ್ರೆ ಈ ಮಾರ್ಗದಲ್ಲಿ ಬಂದ್ರೆ ನಿಮ್ಮೂರ್ಗೂ
ಅವ್ರ ಊರ್ಗ್ ಹೋಗಿ ತಿರಿ ಕಡೆ ಬರ್ಬೋದು. ಹಾ, ಬರ್ಬೋದು.
ನಮ್ಮ ಗೇಟ್ ಇದೆ ಸರ್ ಇಲ್ಲಿ.
ಏನ್ ತೊಂದ್ರೆ ಇಲ್ಲ. ನೆಟ್ಕೌಂಡಿ ಅಂತ ಹೆಸರು ಅದು ಪಕ್ಕ ನಮ್ಗಿಂತ ಚೆನ್ನಾಗಿ
ಸರಿ, ಅದನ್ನ ಅಧಿಕಾರಿಗಳು ಮಾಡ್ಲಿ. ಈಗೆಲ್ಲ ಹೋಗಿದ್ದಾರೆ ಅಧಿಕಾರಿಗಳು, ಬಂದು ಹೋದ್ರು ಅವಾಗ್ಲೇ. ವೆಹಿಕಲ್ ನೀವು ಇರ್ಲಿಲ್ಲ ಅನ್ಸುತ್ತೆ. ವೆಹಿಕಲ್ ಹೋಗಿದ್ದಾರೆ ಅವರೆಲ್ಲ.
ಅಲ್ಲಿ ಅದು ಒಳ್ಳೇದ್
ಅವ್ರು ಗಮನಿಸಿ ನಾವು ಕೂಡ
ಸುಳ್ಳು ಮಾಹಿತಿ
ಇರ್ಲಿ ಅದು.
ರೋಡ್ ತಿರ್ಗಾಕಲ್ಲ ಸರ್ ಇಲ್ಲಿ.
ಈಗ ಅಧಿಕಾರಿಗಳು ಕೆಲಸ ಮಾಡ್ಬೇಕಾದಾಗ ಏನೋ ಒಂದ್ ಬರ್ದು ಕೊಟ್ಬಿಡ್ತಾರೆ. ಅದು ಇವ್ರು ಯಾರು ಕೇಳಕ್ ಬರ್ತಾರೆ?
ರೋಡ್ ಸರಿ ಇಲ್ಲ.
ರಾಜಕೀಯ ಬಳಸ್ಕೊಂಡು ಹಿಂಗ್ ಹೋಗ್ತಾರೆ.
ಅರ್ಜಿಗೆ ತಗೊಂಡೋಗುತ್ತೆ ಮಾಡ್ತಾರೆ. ಮಂಜುನಾಥ್ ಅವರು ಇಲ್ಲಿ ಮಾಡ್ತಾ ಇದಾರೆ, ಓಡಾಡ್ತಾ ಇದಾರೆ. ಒಳ್ಳೇದಾಗ್ಲಿ ನಿಮ್ಗೆಲ್ಲ.
ಆಲೆ.
ಒಳ್ಳೇದಾಗ್ಲಿ. ಆಯ್ತಾ?
ನಮ್ಗ
ನಿಮ್ಗೆಲ್ಲ ಆಗುತ್ತೆ.
ಬಂದು ಬಸ್ ವ್ಯವಸ್ಥೆ ಮಾಡಿ ನಮ್ಗೆ ಏನೇ ಬೇಡ.
ಒಳ್ಳೇದಾಗ್ಲಿ.
ಮಕ್ಕಳಿಗೆ ಅದೊಂದು ಒಳ್ಳೇದ್ ಮಾಡ್ಕೊಡಿ.
ಮಾಡಿ ಎಲ್ಲ.
ಮಾಡಿ.
ಆನಂದ್, ಒಳ್ಳೇದಾಗ್ಲಿ. ಬಂಧುಗಳೇ, ಇದುವರೆಗೆ ಹಲಸೂರು ಗ್ರಾಮದಲ್ಲಿ ಇದ್ವಿ, ನೋಡಿದೀರಾ ನೀವು ಕೂಡ ರಸ್ತೆಗಳೆಲ್ಲ ಎಷ್ಟು ಚೆನ್ನಾಗಿದಾವೆ. ಆದ್ರೂ ಕೂಡ ಸುಳ್ಳು ಮಾಹಿತಿಗಳನ್ನ ಕೊಟ್ಟು ಅಧಿಕಾರಿಗಳು ಬಸ್ ಬರ್ದ ಹಾಗೆ ಬರ್ದ ಹಾಗೆ ಮಾಡಿದ್ದಾರೆ. ಇನ್ ಮುಂದೆ ಈ ಸುಳ್ಳು ಮಾಹಿತಿಗಳನ್ನ ಕಡಿಮೆ ಮಾಡ್ಕೊಳ್ಳಿ ದಯವಿಟ್ಟು. ಈ ತರ ಎಲ್ಲ ಅದು ಸುಳ್ಳು ಯಾವಾಗ ಹೇಳ್ಬೇಕು ಅಂತ ಹೇಳಿರೋದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಅಂದ್ರೆ ಜೀವ ಹೋಗ್ಬೇಕಾದ್ರೆ ಜೀವ ಕಾಪಾಡ್ಕೊಳ್ಳೋದಕ್ಕೆ ಹೇಳಿ ಅಂತ. ನೀವು ಸಿಕ್ ಸಿಕ್ದಾಗೆಲ್ಲ ಸುಳ್ಳು ಹೇಳ್ತಾ ಸುಳ್ಳು ಹೇಳ್ತಾ ಹೋದ್ರೆ ನಾವು ಬದುಕೋದು ಕಷ್ಟ ಆಗ್ಬಿಡುತ್ತೆ. ದಯವಿಟ್ಟು ಆ ಸುಳ್ಳು ಹೇಳಿ, ಆ ಸುಳ್ಳು ಜೀವ ಉಳಿಸ್ಬೇಕು ಇನ್ನೊಬ್ಬರಿಗೆ, ಅಂತ ಸಮಯದಲ್ಲಿ ನೀವು ಸುಳ್ಳು ಹೇಳಿ ಅಂತ ಹೇಳ್ತಾ
ಒಬ್ರಿಗೋಸ್ಕರ ಸುಳ್ಳುಗೋಸ್ಕರ ನೂರ ಇಪ್ಪತ್ತು ಮಕ್ಕಳನ್ನ ಕೊಲ್ಬಾರ್ದು ಸರ್.
ಕೇಳ್ಕೊಳ್ತೀವಿ. ನಮಸ್ಕಾರ.
ಸೋಮಸುಂದರ್ ಅವರು ಹೇಳ್ತವ್ರೆ, ಸೋಮಸುಂದರ್ ಅವರು ಅವ್ರಿಗೆ ಒಂದ್ ಸ್ವಲ್ಪ ಕರೆಕ್ಟ್ ಇದ್ ಮಾಡ್ದಕ್ಕೆ ಇದ್ ಮಾಡಿ.
ಅವ್ರೊಬ್ರು ಸುಳ್ಗ ನೂರ ಇಪ್ಪತ್ತು ಮಕ್ಕಳನ್ನ ಬಲಿ ಹಾಕ್ಬಾರ್ದು.
ಹಂಗಿಲ್ಲ ಸರ್, ಇದು ಇದು ಅಲ್ಲ ಸರ್, ಇದು ಸುಳ್ಳು ಮಾಹಿತಿ ಸರ್.
ಕ್ಲೋಸ್ ಮಾಡಿ.
ಈ ರೋಡ್ಗಳು
ಸುಳ್ಳು ಮಾಹಿತಿ.
ಅವ್ರು.